ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಹಚ್ಚುವಂತಹ ಅತ್ಯಂತ ವಿಶೇಷವಾದ ಅಖಂಡ ದೀಪದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಖಂಡ ದೀಪವನ್ನು ಯಾವ ರೀತಿಯಾಗಿ ಹಚ್ಚಬೇಕು, ಹಾಗೆಯೇ ಯಾವ ಎಣ್ಣೆಯನ್ನು ಹಾಕಿ ಅಖಂಡ ದೀಪವನ್ನು ಹಚ್ಚಬೇಕು, ಅಖಂಡ ದೀಪವನ್ನು ಹಚ್ಚಬೇಕಾದರೆ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಪಾಲಿಸಬೇಕು ಕಟ್ಟುನಿಟ್ಟಾಗಿ ಅಖಂಡ ದೀಪವನ್ನು ಹಚ್ಚಬೇಕು, ಹಾಗಾಗಿ ಅನುಸರಿಸಬೇಕಾದ ನಿಯಮಗಳೇನು, ಹೀಗೆ ಎಲ್ಲವನ್ನೂ ಕೂಡ ಅಖಂಡ ದೀಪದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮನೆಯಲ್ಲಿ ನಾವು ಪ್ರತಿನಿತ್ಯವೂ ಕೂಡ ದೇವರ ಮುಂದೆ ದೀಪವನ್ನು ಹಚ್ಚಿ ಇಡ್ತೀವಿ. ಮನುಷ್ಯನಿಗೆ ಆತ್ಮ ಹೇಗಿರುತ್ತೋ ಹಾಗೆ ಮನೆಗೂ ಕೂಡ ಈ ದೀಪದ ಜ್ಯೋತಿ ಏನಿರುತ್ತೋ ಅದು ಆತ್ಮವಾಗಿರುತ್ತದೆ. ಆ ದೀಪದ ಜ್ಯೋತಿಯಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗುತ್ತದೆ. ನಾವು ದಿನನಿತ್ಯ ದೇವರಿಗೆ ಹಚ್ಚುವಂಥ ದೀಪವು ಸಾಮಾನ್ಯವಾದ ದೀಪವಾಗಿರುತ್ತದೆ. ಆದರೆ ಕೆಲವು ದಿನಗಳ ಕಾಲ ಅದು ದೀಪವು ಆರದಂತೆ ಕಂಟಿನ್ಯೂಸ್ ಆಗಿ ಬೆಳಗಿದರೆ ಅದನ್ನು ನಾವು ಅಖಂಡ ದೀಪ ಅಂತ ಕರಿತೀವಿ. ಈ ಅಖಂಡ ದೀಪವನ್ನೇ ನಾವು ನವರಾತ್ರಿಯಲ್ಲಿ ಹಚ್ಚಬೇಕಾಗಿರುವಂಥದ್ದು. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಈ ಅಖಂಡ ದೀಪವನ್ನು ನಾವು ಹಚ್ಚಿದರೆ ಒಂಬತ್ತು ದಿನಗಳ ಕಾಲ ಆ ದೀಪವು ಆರದೆ ಹಾಗೆ ಅದರ ಜ್ಯೋತಿಯು ಬೆಳಗುತ್ತಾ ಇದ್ದರೆ, ಸಂಕಲ್ಪವನ್ನು ಮಾಡಿಕೊಂಡು ನಾವು ಈ ಅಖಂಡ ದೀಪವನ್ನು ಹಚ್ಚಿದರೆ ಖಂಡಿತವಾಗಿಯೂ ಕೂಡ ನಾವು ಏನು ಸಂಕಲ್ಪವನ್ನು ಮಾಡಿಕೊಂಡಿರ್ತೀವೋ ಅದು ಖಂಡಿತವಾಗಿಯೂ ಕೂಡ ಈಡೇರುತ್ತದೆ. ಹಾಗಾದರೆ ಈ ಅಖಂಡ ದೀಪವನ್ನು ನವರಾತ್ರಿಯಲ್ಲಿ ಹೇಗೆ ಹಚ್ಚಬೇಕು, ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನು ಈಗ ತಿಳಿಯೋಣ. ಅಖಂಡ ದೀಪ ಅಂದ್ರೇ ದೊಡ್ಡದಾದ ದೀಪ. ತುಂಬ ದಿನಗಳ ಕಾಲ ಈ ದೀಪ ಆರದಂತೆ ಬೆಳಗ್ತಾನೆ ಇರಬೇಕು. ಹಾಗಾಗಿ ತುಂಬಾ ದೊಡ್ಡದಾಗಿರುವಂಥ ದೀಪವನ್ನು ತೆಗೆದುಕೊಳ್ಳಬೇಕು. ಅದರಲ್ಲೂ ಮಣ್ಣಿನ ದೀಪವನ್ನು ತೆಗೆದುಕೊಳ್ಳುವುದು ತುಂಬಾ ಶ್ರೇಷ್ಠವಾದದ್ದು. ಕೆಲವೊಬ್ಬರು ಬೆಳ್ಳಿ ಅಥವಾ ಹಿತ್ತಾಳೆಯ ದೊಡ್ಡದಾದ ದೀಪವನ್ನು ಕೂಡ ಹಚ್ತಾರೆ. ಎಲ್ಲರಿಗೂ ಕೂಡ ಅದನ್ನು ಕೊಂಡುಕೊಳ್ಳೋದಕ್ಕೆ ಆಗೋದಿಲ್ಲ. ಅಂಥವರು ಮಣ್ಣಿನ ದೀಪವನ್ನು ಕೂಡ ಹಚ್ಚಬಹುದು. ಅದು ತುಂಬಾ ಎಲ್ಲ ದೀಪಗಳಿಗಿಂತ ಮಣ್ಣಿನ ದೀಪವೇ ಅತ್ಯಂತ ಶ್ರೇಷ್ಠವಾದದ್ದು. ಹಾಗಾಗಿ ನವರಾತ್ರಿಯಲ್ಲಿ ಹಚ್ಚುವಂಥ ಅಖಂಡ ದೀಪಕ್ಕೆ ಮಣ್ಣಿನ ದೀಪವನ್ನೇ ತೆಗೆದುಕೊಳ್ಳಿ. ತುಂಬಾ ದೊಡ್ಡದಾಗಿರುವಂಥ ಮಣ್ಣಿನ ದೀಪವನ್ನು ತೆಗೆದುಕೊಂಡು ಆ ದೀಪದ ಸುತ್ತಲೂ ಕೂಡ ಅರಿಶಿಣ ಮತ್ತು ಶ್ರೀಗಂಧವನ್ನು ನೀರಿನ ನೆನೆಸಿ ದೀಪದ ಸುತ್ತಲೂ ಕೂಡ ಸಂಪೂರ್ಣವಾಗಿ ದೀಪಕ್ಕೆ ಅರಿಶಿಣ ಮತ್ತು ಶ್ರೀಗಂಧವನ್ನು ಹಚ್ಚಬೇಕು. ನಂತರ ಅರಿಶಿಣ ಕುಂಕುಮದಿಂದ ಅಖಂಡ ದೀಪವನ್ನು ಅಲಂಕಾರವನ್ನು ಮಾಡಿಕೊಳ್ಬೇಕು. ಆ ಮಣ್ಣಿನ ದೀಪದ ಕೆಳಭಾಗದಲ್ಲೂ ಕೂಡ ನಾವು ಅರಿಶಿಣ ಮತ್ತು ಶ್ರೀಗಂಧವನ್ನು ಹಚ್ಚಿ ಅರಿಶಿಣ ಕುಂಕುಮವನ್ನು ಹಚ್ಚಿ ಇಡಬೇಕು. ಹೀಗೆ ಅಖಂಡ ದೀಪವನ್ನು ಅಲಂಕಾರ ಮಾಡಿಕೊಳ್ಳಿ. ನೀವು ಎಲ್ಲಿ ಅಖಂಡ ದೀಪವನ್ನು ಹಚ್ಚಿ ಇಡ್ತೀರೋ ಆ ಜಾಗದಲ್ಲಿ ಸ್ವಚ್ಛ ಮಾಡಿಕೊಂಡು ಒಂದು ಟೇಬಲ್ ಅಥವಾ ಒಂದು ಪುಟ್ಟದಾದ ಮಣೆಯನ್ನು ಹಾಕಿ ಅದರ ಮೇಲೆ ರಂಗೋಲಿಯನ್ನು ಹಾಕಿ, ಯಾವುದಾದರೂ ಒಂದು ರಂಗೋಲಿಯನ್ನು ಬರೆದು ಅದರಲ್ಲಿ ರಂಗೋಲಿಯ ಮಧ್ಯಭಾಗದಲ್ಲಿ ಅರಿಶಿಣ ಕುಂಕುಮ ಅಕ್ಷತೆ ಮತ್ತು ಹೂವನ್ನು ಇಟ್ಟು ಅದರ ಮೇಲೆ ಒಂದು ಹಿತ್ತಾಳೆ ಮಣ್ಣಿಂದು ಅಥವಾ ಬೆಳ್ಳಿದು ಯಾವುದಾದರೂ ಒಂದು ತಟ್ಟೆಯನ್ನು ಇಡಬೇಕು.
ಆ ತಟ್ಟೆಯ ಒಳಗೆ ಅಕ್ಕಿಯನ್ನು ತುಂಬಬೇಕು. ಅಕ್ಕಿಯ ಬದಲಿಗೆ ನೀವು ಭತ್ತವನ್ನು ಕೂಡ ಹಾಕಬಹುದು. ಭತ್ತ ಅಥವಾ ಅಕ್ಕಿ ಯಾವುದಾದರೂ ಒಂದನ್ನು ಆ ತಟ್ಟೆಯ ಒಳಗೆ ಸಂಪೂರ್ಣವಾಗಿ ಹರಡಿ ಅದರೊಳಗೆ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಒಂದು ಹೂವನ್ನು ಇಟ್ಟು ಅದರ ಮೇಲೆ ನೀವು ಅಖಂಡ ದೀಪವನ್ನು ಇಡಬೇಕು. ಅಖಂಡ ದೀಪದ ಸುತ್ತಲೂ ಕೂಡ ಅರಿಶಿನ, ಕುಂಕುಮ ಮತ್ತು ಶ್ರೀಗಂಧದಿಂದ ಅಲಂಕಾರವನ್ನು ಮಾಡಿರಬೇಕು. ನಂತರ ಬತ್ತಿಯನ್ನು ಹಾಕಬೇಕು. ದೊಡ್ಡದಾದ ಬತ್ತಿಯನ್ನೇ ಹಾಕಬೇಕು, ಏಕೆಂದರೆ ತುಂಬ ದಿನಗಳ ಕಾಲ ಅದು ಕಂಟಿನ್ಯೂಸ್ ಆಗಿ ಆ ದೀಪ ಹಾಗೆಯೇ ಉರಿತಾನೇ ಇರಬೇಕು. ಒಂಬತ್ತರಿಂದ ಹತ್ತು ದಿನಗಳ ಕಾಲ ನವರಾತ್ರಿಯಲ್ಲಿ ಈ ದೀಪ ಎಲ್ಲಿ ಯಾವಾಗಲೂ ಕೂಡ ಆರೋಗಬಾರ್ದು, ಬೆಳಗ್ತಾನೇ ಇರಬೇಕು. ಹಾಗಾಗಿ ತುಂಬಾ ದೊಡ್ಡದಾಗಿರುವಂಥ ಬತ್ತಿಯನ್ನು ಹಾಕಿ. ಗ್ರಂಥಿಗೆ ಅಂಗಡಿಗಳಲ್ಲಿ ಎರಡು ಬತ್ತಿಗಳನ್ನು ಟೈಟಾಗಿ ಒಸೆದು ಒಂದು ಬತ್ತಿಯನ್ನಾಗಿ ಮಾಡಿರ್ತಾರೆ. ತುಂಬಾ ದೊಡ್ಡದಾದ ಬತ್ತಿ, ಅಖಂಡ ದೀಪದ ಬತ್ತಿ ಅಂತಲೇ ಕೇಳಿ ಕೊಡ್ತಾರೆ, ಅದನ್ನು ಹಾಕಿ. ಇಲ್ಲಾಂದರೆ ನೀವು ಮನೆಯಲ್ಲೇ ಬತ್ತಿಯನ್ನು ಮಾಡಿಕೊಂಡು ಎರಡು ಬತ್ತಿಗಳನ್ನು ಟೈಟಾಗಿ ಒಸೆದು ಅಖಂಡ ದೀಪಕ್ಕೆ ಬತ್ತಿಯನ್ನು ಹಾಕಿ. ಬರೀ ಒಂದು ಏಕ ಬತ್ತಿಯನ್ನು ಅಖಂಡ ದೀಪಕ್ಕೆ ಹಾಕಬಾರದು, ಎರಡು ಬತ್ತಿಗಳನ್ನು ಟೈಟಾಗಿ ಒಸೆದು ಬತ್ತಿಯನ್ನು ಹಾಕಿ. ಇನ್ನು ಎಣ್ಣೆಯನ್ನು ಹಾಕಬೇಕು. ಈ ಅಖಂಡ ದೀಪಕ್ಕೆ ಎಣ್ಣೆಯ ಬದಲಿಗೆ ತುಪ್ಪವನ್ನು ಹಾಕೋದು ತುಂಬಾ ಶ್ರೇಷ್ಠವಾದದ್ದು. ತುಪ್ಪವನ್ನು ಹಾಕಿ ನಾವು ಯಾವುದೇ ಒಂದು ದೀಪವನ್ನು ಹಚ್ಚಿದರೂ ಕೂಡ ನಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತವೆಯಂತೆ. ಏನೇ ಒಂದರೂ ಸಿಹಿ ಸುದ್ದಿಯನ್ನು ನಾವು ಕೇಳಿದರೂ ಕೂಡ, ಯಾವುದೇ ಒಂದು ಕೆಲಸ ಆಗಬೇಕಾಗಿದ್ದರೂ ಕೂಡ ತುಪ್ಪವನ್ನು ಹಾಕಿ ದೇವರಿಗೆ ದೀಪವನ್ನು ದೀಪವನ್ನು ಹಚ್ಚಿದರೆ ಅದು ಬೇಗ ದೇವರಿಗೆ ತಲುಪುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ತುಪ್ಪವನ್ನೇ ಹಾಕಿ. ಒಂಬತ್ತು ದಿನಗಳ ಕಾಲ ಈ ದೀಪ ಬೆಳಗ್ತಾ ಇರಬೇಕು. ಹಾಗಾಗಿ ಅಷ್ಟೂ ದಿನಗಳ ಕಾಲ ತುಪ್ಪವನ್ನು ಹಾಕೋದಕ್ಕೆ ಆಗಲ್ಲ ಅನ್ನುವವರು ನೀವು ಕೊಬ್ಬರಿ ಎಣ್ಣೆಯನ್ನು ಕೂಡ ಅಖಂಡ ದೀಪಕ್ಕೆ ಹಾಕ್ಬೋದು. ಇಲ್ಲಾಂದರೆ ಕೊಬ್ಬರಿ ಎಣ್ಣೆ, ತುಪ್ಪ ಮತ್ತು ನೀವು ನಾರ್ಮಲ್ಲಾಗಿ ಮನೆಯಲ್ಲಿ ದಿನನಿತ್ಯ ಯಾವ ಎಣ್ಣೆಯಿಂದ ದೇವರ ದೀಪವನ್ನು ಹಚ್ತೀರೋ ಆ ಎಣ್ಣೆ, ಈ ಮೂರು ಕೊಬ್ಬರಿ ಎಣ್ಣೆ, ತುಪ್ಪ ಮತ್ತು ನಾರ್ಮಲ್ ಎಣ್ಣೆ, ಈ ಮೂರನ್ನು ಕೂಡ ಮಿಶ್ರಣ ಮಾಡಿ ಕೂಡ ಅಖಂಡ ದೀಪಕ್ಕೆ ಹಾಕಿ ಅಖಂಡ ದೀಪವನ್ನು ಹಚ್ಬೋದು. ಹೂವುಗಳಿಂದ ಅಖಂಡ ದೀಪವನ್ನು ಅಲಂಕಾರವನ್ನು ಮಾಡ್ಕೊಳ್ಳಿ. ನಿಮಗೆ ಹೇಗೆ ಬೇಕೋ ಹಾಗೆ ಅಲಂಕಾರವನ್ನು ಮಾಡಿಕೊಂಡು ಈ ಅಖಂಡ ದೀಪದ ಜ್ಯೋತಿಯು ಉತ್ತರ ದಿಕ್ಕು ಅಥವಾ ಪೂರ್ವ ದಿಕ್ಕಿಗೆ ಬರುವ ರೀತಿಯಲ್ಲಿ, ಅಂದರೆ ದೀಪದ ಜ್ಯೋತಿಯು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಉರಿ ಬೆಳಗ್ತಾ ಇರಬೇಕು. ಆ ರೀತಿಯಾಗಿ ಅಖಂಡ ದೀಪವನ್ನು ಹಚ್ಚಿ ಇಡಬೇಕು. ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಂಡು ಅಖಂಡ ದೀಪವನ್ನು ಹಚ್ಚಬೇಕು. ನಮ್ಮ ಇಷ್ಟಾರ್ಥಗಳು ಬೇಗನೆ ಈಡೇರಲಿ ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಅಖಂಡ ದೀಪದ ಒಳಗೆ ಎಣ್ಣೆ ಹಾಕಿರ್ತೀವಲ್ಲ, ಅದರ ಒಳಗೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕಿ ನೀವು ಅಗರಬತ್ತಿಯಿಂದ ಅಖಂಡ ದೀಪವನ್ನು ಹಚ್ಚಿ ನಂತರ ಅಗರಬತ್ತಿಯಿಂದ ಅಖಂಡ ದೀಪಕ್ಕೆ ಪೂಜೆಯನ್ನು ಮಾಡಬೇಕು. ನವರಾತ್ರಿಯ ಮೊದಲನೇ ದಿನದಂದು ಈ ಅಖಂಡ ದೀಪವನ್ನು ನಾವು ಸ್ಥಾಪನೆಯನ್ನು ಮಾಡಬೇಕು. ಒಂಬತ್ತು ದಿನಗಳ ಕಾಲ, ನವರಾತ್ರಿಯ ನವದಿನಗಳ ಕಾಲ ಅದು ಕಂಟಿನ್ಯೂಸ್ ಆಗಿ ಬೆಳಗ್ತಾನೆ ಇರಬೇಕು. ಹತ್ತನೇ ದಿವಸವಾದ ವಿಜಯದಶಮಿಯವರೆಗೂ ಕೂಡ ಆ ದೀಪ ಹಾಗೇನೇ ಉರಿ ಉರಿಯುತ್ತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ಕೂಡ ಮಧ್ಯದಲ್ಲಿ ಅದನ್ನು ಆರೋಗೋದಕ್ಕೆ ಬಿಡಬೇಡಿ. ನೀವು ನವರಾತ್ರಿಯ ಮೊದಲನೇ ದಿನದಂದು ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಮಾಡಿರ್ತೀರಲ್ಲ, ಅದರ ಬಲಭಾಗದಲ್ಲಿ ಅಖಂಡ ದೀಪವನ್ನು ಹಚ್ಚಿಡಬೇಕು. ಕಳಸ ಸ್ಥಾಪನೆ ಮಾಡಿಲ್ಲ ಅನ್ನುವವರು ನಾವು ಬರೀ ಅಖಂಡ ದೀಪವನ್ನೇ ಹಚ್ತಾ ಇದ್ದೀವಿ ಅಂದರೂ ಕೂಡ ನೀವು ಮನೆಯಲ್ಲಿ ದಿನನಿತ್ಯದ ಕಳಸವನ್ನು ಸ್ಥಾಪನೆ ಮಾಡಿರ್ತೀರಲ್ಲ, ಅದರ ಬಲಭಾಗದಲ್ಲಿ ಅಖಂಡ ದೀಪವನ್ನು ಇಡಬೇಕು. ಉತ್ತರ ಮತ್ತು ಪೂರ್ವ ದಿಕ್ಕಿಗೆ ಅಖಂಡ ದೀಪದ ಜ್ಯೋತಿ ಬೆಳಗ್ತಾ ಇರಬೇಕು. ಆ ರೀತಿಯಾಗಿ ಅಖಂಡ ದೀಪವನ್ನು ಇಡಬೇಕು. ತುಂಬಾ ಕಟ್ಟುನಿಟ್ಟಾಗಿ ಶ್ರದ್ಧೆ ಭಕ್ತಿಯಿಂದ ಈ ಅಖಂಡ ದೀಪವನ್ನು ಹಚ್ಚಬೇಕು. ಹಾಗಾಗಿ ಅಖಂಡ ದೀಪವನ್ನು ಹಚ್ಚಿದಾಗ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನು ಈಗ ತಿಳಿಯೋಣ. ಅಖಂಡ ದೀಪವನ್ನು ನಾವು ಹಚ್ಚಬೇಕಾದ್ರೆ ನೇರವಾಗಿ ನೆಲದ ಮೇಲೇ ಇಟ್ಟು ದೀಪವನ್ನು ಹಚ್ಚಬಾರದು. ಒಂದು ಮಣೆ ಅಥವಾ ತಟ್ಟೆ ಏನಾದರೂ ತಗೊಂಡು ಅದರ ಒಳಗೆ ಧಾನ್ಯಗಳನ್ನು ಹಾಕಿ, ಅಕ್ಕಿ ಅಥವಾ ಭತ್ತ ಯಾವುದಾದ್ರೂ ಒಂದು ಧಾನ್ಯವನ್ನು ಹಾಕಿ ಅದರ ಮೇಲೆ ಅಖಂಡ ದೀಪವನ್ನು ಹಚ್ಚಬೇಕು. ನೇರವಾಗಿ ನೆಲದ ಮೇಲೆ ದೀಪವನ್ನು ಇಟ್ಟು ದೀಪವನ್ನು ಹಚ್ಚಬಾರದು. ಜೊತೆಗೆ ಒಂಬತ್ತರಿಂದ ಹತ್ತು ದಿನಗಳ ಕಾಲ ನಾವು ಅಖಂಡ ದೀಪವನ್ನು ಹಚ್ತಾ ಇರ್ತೀವಿ. ಅಷ್ಟು ದಿನಗಳ ಕಾಲ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡೋ ಹಾಗಿಲ್ಲ. ಹಾಗೆಯೇ ಅಖಂಡ ದೀಪವನ್ನು ಹಚ್ತಾ ಇರುವವರು, ಈ ನವರಾತ್ರಿಯ ಪೂಜೆಯನ್ನು ಮಾಡ್ತಾ ಇರುವವರು ಅಷ್ಟು ದಿನಗಳ ಕಾಲ ಹೊರಗಡೆನೂ ಕೂಡ ನಾನ್ ವೆಜ್ಜನ್ನು ತಿನ್ನಬಾರದು. ಹಾಗೆಯೇ ಮನೆಯಲ್ಲಿ ಅಖಂಡ ದೀಪವನ್ನು ಹಚ್ಚಿದರೆ ಅದಕ್ಕೆ ಬೆನ್ನು ಹಾಕಿ ನಾವು ಕುಳಿತುಕೊಳ್ಳಬಾರದು. ಹಾಗೆ ಮನೆಯಲ್ಲಿ ಅಖಂಡ ದೀಪವನ್ನು ಹಚ್ಚಿದರೆ ಯಾರಾದರೂ ಒಬ್ಬರು ಮನೆಯಲ್ಲಿ ಇರಲೇಬೇಕು. ಮನೆಯ ಬಾಗಿಲನ್ನು ಅಖಂಡ ದೀಪವನ್ನು ಹಚ್ಚಿದಾಗ ಕ್ಲೋಸ್ ಮಾಡಬಾರ್ದು. ಬೆಳಗಿನ ಸಮಯದಲ್ಲಿ ಮನೆಯ ಬಾಗಿಲನ್ನು ಹಾಕಬಾರ್ದು. ಯಾರಾದರೂ ಒಬ್ಬರು ಮನೆಯಲ್ಲಿ ಇರ್ ಇರಬೇಕು, ಮನೆಯನ್ನು ಖಾಲಿ ಬಿಡಬಾರ್ದು. ಎಲ್ಲಾದರೂ ನೀವು ಹೊರಗಡೆ ಹೋಗಬೇಕು ಅಂತ ಅಂದರೆ ಯಾರಾದರೂ ಒಬ್ಬರನ್ನಾದರೂ ಮನೆಯಲ್ಲಿ ಇರಲೇಬೇಕು. ನೀವು ಅಖಂಡ ದೀಪವನ್ನು ಹಚ್ಚಿ ಬಾಗಿಲನ್ನು ಹಾಕಿದ್ರೂ ನೀವು ದೀಪ ಅಖಂಡ ದೀಪವನ್ನು ಹಚ್ಚಿದ್ದು ಕೂಡ ವೇಸ್ಟ್ ಆಗುತ್ತೆ, ವ್ಯರ್ಥ ಆಗುತ್ತೆ. ಹಾಗಾಗಿ ಯಾರಾದರೂ ಒಬ್ಬರು ಮನೆಯಲ್ಲಿರಿ, ಬೆಳಗಿನ ಸಮಯದಲ್ಲಿ ಬಾಗಿಲನ್ನು ಕ್ಲೋಸ್ ಮಾಡಬಾರ್ದು. ಕೈಕಾಲು ತೊಳೆ ತೊಳೆದೇ ನಾವು ಅಖಂಡ ದೀಪವನ್ನು ಮುಟ್ಟಬೇಕು. ಇಲ್ಲ ಬತ್ತಿ ಅಥವಾ ಎಣ್ಣೆ ಏನಾದರೂ ಹಾಕಬೇಕು, ಬತ್ತಿ ಸ್ವಲ್ಪ ಸೈಡ್ಗೆ ಹೋಗಿದೆ ಸರಿ ಮಾಡಬೇಕು ಅಂದ್ರೂ ಕೂಡ ನೀವು ಕೈಕಾಲನ್ನು ತೊಳೆದೇ ಅಖಂಡ ದೀಪವನ್ನು ಮುಟ್ಟಬೇಕು. ಸುಮ್ಮ ಸುಮ್ಮನೆ ಹೋಗಿ ಅಖಂಡ ದೀಪವನ್ನು ಅಲ್ಗಾಡಿಸೋದು, ಜರುಗಿಸೋದು ಈ ರೀತಿಯಾಗಿ ಮಾಡಬೇಡಿ. ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಅಥವಾ ನೀವು ದಿನನಿತ್ಯ ಬಳಸುವ ಎಣ್ಣೆಯಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿ ಅಖಂಡ ದೀಪವನ್ನು ಹಚ್ಚಿ, ಇಲ್ಲಾಂದರೆ ಮೂರನ್ನು ಕೂಡ ಮಿಶ್ರಣ ಮಾಡಿ ಕೂಡ ದೀಪವನ್ನು ಹಚ್ಬೋದು. ಶುದ್ಧವಾದ ಹತ್ತಿಯಿಂದ ಮಾಡಿರುವಂಥ ಬತ್ತಿಯನ್ನು ದೀಪಕ್ಕೆ ಹಾಕಿ. ನವರಾತ್ರಿ ಅಖಂಡ ದೀಪಕ್ಕೆ ಅಂತಾನೆ ಹತ್ತಿಯನ್ನು ತೆಗೆದುಕೊಂಡು ಬಂದು ಮನೆಯಲ್ಲೇ ನೀವು ಬತ್ತಿಯನ್ನು ರೆಡಿ ಮಾಡಿ ಅದನ್ನು ಕೂಡ ನಿಮ್ಮ ಕೈಯಾರೆ ಬತ್ತಿಯನ್ನು ಮಾಡಿ ದೇವರಿಗೆ ದೀಪವನ್ನು ಹಚ್ಚಿದ್ರೂ ಕೂಡ ತುಂಬಾ ಒಳ್ಳೆಯದು. ಒಳ್ಳೆ ಕ್ವಾಲಿಟಿ ಇರುವಂಥ ಎಣ್ಣೆಯನ್ನು ಸಹ ಹಾಕಿ, ಹೀಗೆ ಒಳ್ಳೆ ಬತ್ತಿ ಮತ್ತು ಕ್ವಾಲಿಟಿ ಇರುವಂಥ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಿದರೆ ಅದು ತುಂಬ ದಿನಗಳ ಕಾಲ ಆರೋಗೋದಿಲ್ಲ, ಹಾಗೆ ಉರಿತಾನೇ ಇರುತ್ತೆ. ಜೊತೆಗೆ ಗಾಳಿ ತುಂಬ ಕಡೆ ಬೀಸುವಂಥ ಜಾಗದಲ್ಲೂ ಕೂಡ ದೀಪವನ್ನು ಇಡಬೇಡಿ. ಈಗೆಲ್ಲ ದೀಪಕ್ಕೆ ಮೇಲ್ಗ ದೀಪದ ಮೇಲೆ ಗ್ಲಾಸ್ ಕ್ಯಾಪ್ ಅಂತಲೇ ಬರುತ್ತೆ, ಅದನ್ನು ಇಟ್ಟರೆ ಗ್ಲಾಸ್ ಸಿಲಿಂಡರ್ ಅಂತ ಕರೀತಾರೆ. ಅದನ್ನು ಇಟ್ಟರೆ ನೀವು ದೀಪ ತುಂಬ ಜೋರಾಗಿ ಗಾಳಿ ಬೀಸಿದ್ರೂ ಕೂಡ ಆರೋಗೋದಿಲ್ಲ. ಗ್ರಂಥಿಗೆ ಅಂಗಡಿ ಅಥವಾ ಎಲ್ಲಾದರೂ ಹೊರಗಡೆ ಸಿಗುತ್ತೆ, ಅದನ್ನು ತಂದು ಕೂಡ ನೀವು ಅಖಂಡ ದೀಪದ ಮೇಲೆ ಇಡ್ಬೋದು. ನೀವು ಆಗಾಗ ಅಖಂಡ ದೀಪವನ್ನು ಗಮನಿಸುತ್ತಲೇ ಇರಬೇಕು. ಎಣ್ಣೆ ಖಾಲಿಯಾಗಿದೆಯಾ ಅಥವಾ ಬತ್ತಿ ಮುಗ್ದೋಗ್ತಾ ಇದೆಯಾ, ಹೀಗೆ ಎಲ್ಲವನ್ನೂ ಕೂಡ ಗಮನಿಸಿಕೊಂಡು ಬತ್ತಿ ಮುಗಿತಾ ಬಂದರೆ ತಕ್ಷಣ ಇನ್ನೊಂದು ಬತ್ತಿಯನ್ನು ತೆಗೆದುಕೊಂಡು ಉರಿಯುತ್ತಿರುವ ಬತ್ತಿಗೆನೆ ಹೊಸ ಬತ್ತಿಯನ್ನು ಹಿಡಿದು ದೀಪವನ್ನು ಹಚ್ಚಿಡಿ. ಪೂರ್ತಿಯಾಗಿ ಬತ್ತಿ ಉರಿದೋಗೋ ತನಕ ಬಿಡಬೇಡಿ. ಇನ್ನು ಇನ್ನೂ ಸ್ವಲ್ಪ ಇದೇ ಬತ್ತಿ ಅಂತ ಅನ್ಬೇಕಾದ್ರೇ ಹೊಸದಾಗಿ ಬತ್ತಿಯನ್ನು ತೆಗೆದುಕೊಂಡು ಹೋಗಿ ಆ ಉರಿಯುತ್ತಿರುವ ಬತ್ತಿಗೆನೆ ಹಿಡಿದು ಹೊಸ ಬತ್ತಿಯಿಂದ ದೀಪವನ್ನು ಹಚ್ಚಿಡಿ. ಯಾವುದೇ ಕಾರಣಕ್ಕೂ ಕೂಡ ದೀಪ ಆರೋಗಲು ಬಿಡಬೇಡಿ. ಎಣ್ಣೆ ಮುಗಿತಾ ಇದ್ರೂ ಕೂಡ ಆಗಾಗ ನೋಡಿ ಎಣ್ಣೆಯನ್ನು ಹಾಕಿ. ರಾತ್ರಿ ಸಮಯದಲ್ಲೂ ಕೂಡ ನೀವು ಎದ್ದು ಎಣ್ಣೆ ಖಾಲಿಯಾಗಿದೆಯಾ ಅಂತ ಚೆಕ್ ಮಾಡಿ.
ಎಣ್ಣೆಯನ್ನು ಹಾಕಬೇಕು. ನವರಾತ್ರಿಯ ಮೊದಲನೇ ದಿನದಂದು ಈ ಅಖಂಡ ದೀಪವನ್ನು ಹಚ್ಚಿ ಇಡಬೇಕು. ನೀವು ಕಳಸವನ್ನು ಸ್ಥಾಪನೆ ಮಾಡ್ತೀರಲ್ಲ ಬೆಳಗಿನ ಸಮಯದಲ್ಲಿ, ಆ ಸಮಯದಲ್ಲೇ ಅಥವಾ ಪೂಜೆಯನ್ನು ಮಾಡ್ತೀರಲ್ಲ ಆ ಸಮಯದಲ್ಲಿ ಬೆಳಗ್ಗೆ ಒಂದು ಹತ್ತು ಗಂಟೆ ಒಳಗೇನೆ ಅಖಂಡ ದೀಪವನ್ನು ನೀವು ಹಚ್ಚಿ ಇಡಬೇಕು. ದೇವರ ಮನೆಯಲ್ಲೇ ಅಖಂಡ ದೀಪವನ್ನು ಹಚ್ಚಿಡೋದು ತುಂಬಾ ಒಳ್ಳೆಯದು. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಈ ಅಖಂಡ ದೀಪವು ಕಂಟಿನ್ಯೂಸ್ ಆಗಿ ಹಾಗೆ ಉರಿತಾನೇ ಇದ್ದರೆ ಖಂಡಿತವಾಗಿಯೂ ಕೂಡ ನೀವು ಏನು ಅಂದ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಈ ಅಖಂಡ ದೀಪವನ್ನು ಹಚ್ಚಿರ್ತೀರೋ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ದೀಪ ಹಾರೋಗೋದಕ್ಕೆ ಬಿಡಬೇಡಿ. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಉರಿದು ಹತ್ತನೇ ದಿವಸವಾದ ವಿಜಯದಶಮಿಯ ರಾತ್ರಿಯವರೆಗೂ ಕೂಡ ಈ ಅಖಂಡ ದೀಪ ಹಾಗೆ ಉರಿತಾನೇ ಇರಬೇಕು. ವಿಜಯದಶಮಿ ರಾತ್ರಿಯವರೆಗೂ ಕೂಡ ನೀವು ಅಖಂಡ ದೀಪಕ್ಕೆ ಎಣ್ಣೆ ಅಥವಾ ಬತ್ತಿಯನ್ನು ಹಾಕಿ ಅದರ ಮಾರನೇ ದಿವಸ ನೀವು ಎಣ್ಣೆಯನ್ನು ಹಾಕೋದಕ್ಕೆ ಹೋಗಬೇಡಿ. ಅದು ಅದ ಅದಾಗೆ ಅದೇ ಆರೋಗುತ್ತೆ. ಅಲ್ಲಿಯವರೆಗೂ ಕೂಡ ಅದು ಹಾಗೇ ಇರಲಿ. ನೀವು ಅಖಂಡ ದೀಪವನ್ನು ಆರಿಸೋದಕ್ಕೆ ಹೋಗಬೇಡಿ. ನೀವು ಹತ್ತನೇ ದಿವಸ ಆದ ನಂತರ ಎಣ್ಣೆ ಹಾಕೋದನ್ನು ಸ್ಟಾಪ್ ಮಾಡಿದಾಗ ಅದಾಗೆ ಅದು ಆರೋಗುತ್ತೆ. ಇದೆಲ್ಲ ನಿಯಮಗಳನ್ನು ಪಾಲಿಸಿಕೊಂಡು ಈ ರೀತಿಯಾಗಿ ನವರಾತ್ರಿಯ ಸಮಯದಲ್ಲಿ ಅಖಂಡ ದೀಪಾರಾಧನೆಯನ್ನು ಮಾಡಬೇಕು. ದೇವರ ಪೂಜೆಯನ್ನು ಯಾವ ರೀತಿಯಾಗಿ ಕಟ್ಟುನಿಟ್ಟಾಗಿ ಮಾಡ್ತೀವೋ ಅದೇ ರೀತಿಯಾಗಿ ತುಂಬಾ ಕಟ್ಟುನಿಟ್ಟಾಗಿ ಶ್ರದ್ಧೆಯಿಂದ ಈ ಅಖಂಡ ದೀಪಾರಾಧನೆಯನ್ನು ನವರಾತ್ರಿಯಲ್ಲಿ ಮಾಡಬೇಕು. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.